ಪಂಚಮಸಾಲಿ ಹೋರಾಟಗಾರರ ಮೇಲೆ ಲಾಠಿ ಪ್ರಹಾರ, ವೀರಶೈವ ಜಂಗಮ ಸಮಾಜ ಖಂಡನೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ, ರಾಜಕೀಯವಾಗಿ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ಒದಗಿಸಿದ್ರು. ಸರ್ಕಾರದ ಮೂಲಭೂತ ಸೌಲಭ್ಯಗಳ ಅವಕಾಶ ಸಮರ್ಪಕವಾಗಿ ಪಡೆಯುವಲ್ಲಿ ವಂಚಿತರಾದವರು ಹೋರಾಟ ಮಾಡುತ್ತಲೇ ಬರ್ತಿದ್ದಾರೆ. ಅದರಂತೆ ವೀರಶೈವ ಲಿಂಗಾಯತ ಒಳಪಂಗಡದ ಪಂಚಮಸಾಲಿ ಸಮುದಾಯ ಕಳೆದ ಒಂದು ವರ್ಷದಿಂದ ಟು ಎ ಮೀಸಲಾತಿಗಾಗಿ ಹೋರಾಟ ಮಾಡುತ್ತಾ ಬರುತ್ತೆ. ಆದರೆ ಬೆಳಗಾವಿಯ ಸುವರ್ಣಸೌಧದ ಮುಂಭಾಗದಲ್ಲಿ ಟು ಎ ಮೀಸಲಾತಿಗಾಗಿ ನಡೆಸ್ತಾ ಇದ್ದ ಪಂಚಮಸಾಲಿ ಸಮುದಾಯದ ಹೋರಾಟಗಾರರ ಮೇಲೆ ಪೊಲೀಸರು ಲಾಠಿ ಪ್ರಹಾರ ನಡೆಸಿರುವುದು ಖಂಡನೀಯವಾಗಿದೆ ಎಂದು ರಾಯಚೂರು ಜಿಲ್ಲೆಯ ಲಿಂಗಸಗೂರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಬರೆದ ಮನವಿಯನ್ನ ಸಹಾಯಕ ಆಯುಕ್ತರ ಮೂಲಕ ಸಲ್ಲಿಸಿ ಕ್ರಮಕ್ಕೆ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ವೀರಶೈವ ಜಂಗಮ ಸಮಾಜದ ತಾಲೂಕಾಧ್ಯಕ್ಷರು ಆದ ಪ್ರಭುಸ್ವಾಮಿ ಅತ್ತನೂರು, ಪ್ರಧಾನ ಕಾರ್ಯದರ್ಶಿ ವೀರಭದ್ರಯ್ಯ ಹಿರೇಮಠ್, ಮುಖಂಡರು ಆದ ಚಂಬಯ್ಯ ಸ್ವಾಮಿ, ನಾಗಯ್ಯ ಸೊಪ್ಪಿಮಠ, ಸಂತೋಷ ಸೊಪ್ಪಿಮಠ, ಮರಿಸ್ವಾಮಿ ಎನ್ ಬಳ್ಳಾರಿ, ಗುರುಪಾದಯ್ಯ ಸ್ವಾಮಿ, ಮಹೇಶ್ ನಂದಿಕೋಲಮಠ, ಪಂಪಯ್ಯ ಹಿರೇಮಠ, ಚನ್ನ ಬಸವಸ್ವಾಮಿ, ಶಿವಕುಮಾರ್ ನಂದಿಕೋಲಮಠ, ಗುರುಬಾಯಿ ಹಿರೇಮಠ, ಮಂಜುಳಾ ನಂದಿಕೋಲಮಠ, ಮಧು ಮಾಲತಿ ಸೇರಿ ಮತ್ತಿತರರು ಹಾಜರಿದ್ದರು.
ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಮಾನ್ಯ ಸಹಾಯಕ ಆಯುಕ್ತರ ಮುಖಾಂತರ. ವಿಷಯ: ಪಂಚಮಸಾಲಿ ಸಮುದಾಯದ ಹೋರಾಟಗಾರರ ಮೇಲೆ ನಡೆಸಿದಂಥ ಲಾಠಿ ಪ್ರಹಾರ ಖಂಡನೀಯ ಕ್ರಮ. ಮಾನ್ಯರೇ, ಮೂಲಕ.
ಪರಿಶೀಲಿಸಿ ಈಡೇರಿಸಬೇಕಂತ ಈ ಒಂದು ನಿಟ್ಟಿನಲ್ಲಿ ಜಂಗಮ ಸ- ವೀರಶೈವ ಜಂಗಮ ಸಮಾಜ ಲಿಂಗಸೂರು ತಾಲೂಕು ಘಟಕದಿಂದ ಪಂಚಮಸಾಲಿ ಸಮಾಜದ ಮೇಲೆ ನಡೆದಿರ್ತಕ್ಕಂಥ ಒಂದು ಲಾಠಿ ಚಾರ್ಜ್ ಮತ್ತು ಹಲ್ಲೆಯನ್ನ ಖಂಡಿಸಿ ಈ ಮನವಿ ಪತ್ರವನ್ನ
ಇಡ್ರಿ ಸ್ವಲ್ಪ ಅಲ್ಲಿ ಇಡೀರಿ ಸ್ವಲ್ಪ ಇಡೀರಿ. ಓ ಅಣ್ಣ ಅಣ್ಣ ಅಣ್ಣ,
ವೀರಭದ್ರಯ್ಯ ಹಿರೇಮಠ ಯಲಗಲ್ದಿನ್ನಿ ಅವರು ಅದನ್ನು ಓದಿ ಮಾನ್ಯ ಸಹಾಯಕ ಆಯುಕ್ತರ ಮುಖಾಂತರ ಸರ್ಕಾರದ ಗಮನ ಸೆಳೆಯಲಿದ್ದಾರೆ.
ಇಲ್ಲಿ ಬಾ, ಇಲ್ಲಿ ಬಾ.